Welcome back to my channel Rakshitha vlogs. ಇವತ್ತಿನ ವ್ಲಾಗ್ ಯುಗಾದಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಇನ್ನೊಂದು ದಿವಸ ಮತ್ತು ಯುಗಾದಿ ಹಬ್ಬದ ದಿವಸದ vlog, two days vlog continue ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ನಿ. ಸೊ ಇವಾಗ ಆಲ್ರೆಡಿ ಮಾವಿನ ಸೊಪ್ಪು, ಬೇವಿನ ಸೊಪ್ಪು, ಏನದು ದಿಹಾನ್?
ಮಾವಿನ ಸೊಪ್ಪು,
ಹಾಂ, ವೆರಿ ಗುಡ್. ಇದು ಬೇವಿನ ಸೊಪ್ಪು,
ಬೇಬಿ ಸೊಪ್ಪು.
ಇದೆಲ್ಲ ತೊಗೊಂಡು ಬಂದಿದ್ದಾರೆ. ಇವಾಗ ನಾನು ಕೆಳಗಡೆ ಎಲ್ಲ ನೀರೆಲ್ಲ ಹಾಕ್ಬಿಟ್ಟು ರಂಗೋಲಿ ಬಿಡೋಣ ಅಂತ. ಯಾವಾಗಲೂ ಫ್ರೀ ಸ್ಟೈಲ್ ರಂಗೋಲಿ ಬಿಡ್ತೀನಲ್ಲ, ಸೊ ಇವತ್ತು ನಾನು ಈ ರಂಗೋಲಿ ಬಿಡೋಣ ಅಂದ್ಬಿಟ್ಟು ಪ್ರಾಕ್ಟೀಸ್ ಮಾಡಿದೆ. ಒಂದು ಸತಿ ಜಸ್ಟ್ ನೋಡ್ಕೊಂಡು ಮಾಡಿದೆ.
ವಾವ್,
ಇದು ಸ್ವಲ್ಪ ಮಿಸ್ಟೇಕ್ ಆಯಿತು. ಇದು ಇವಾಗ ಪ್ರಾಪರಾಗಿ ಬಂದಿದೆ. ಮಿಕ್ಸ್ ರಂಗೋಲಿ ಪುಡಿನೂ ತೊಗೊಂಡ್ಬಂದಿದ್ದೀನಿ. ಇದು ಇದು ಫಿಫ್ಟೀನ್ ಟು ಏಯ್ಟ್ ಬರುತ್ತಿದು. ಇದು ಫಿಫ್ಟೀನ್ ಟು ಏಯ್ಟ್ ಬರುತ್ತೆ, ಏಯ್ಟ್ ಬರುತ್ತೆ
ಇದು ಇದು
ಮಧ್ಯ ಚುಕ್ಕಿ. ಮಿಕ್ಸ್ ರಂಗೋಲಿ ಪುಡಿ ತಂದಿರೋದ್ರಿಂದ ಇಲ್ಲೆಲ್ಲ ಏನಾದರೂ ಕವರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ten eleven
ಸೊ ಬನ್ನಿ ಇವಾಗ ಹೋಗೋಣ rangoli ಬಿಡೋದಕ್ಕೆ.
eight nine ten eleven.
ನೋಡ್ತೀನಿ, ದಿಹಾನ್ ಕೈಲಿ ಕೊಡ್ತೀನಿ, ವೀಡಿಯೋ ಮಾಡ್ತಾನೆ. ವೀಡಿಯೋ ಮಾಡ್ತೀಯ ದಿಹಾನ್?
ಹ್ಮ್
ಇವಾಗಲ್ಲ, ಆಮೇಲೆ ಕೆಳಗಡೆ ಹೋಗ್ತೀವಲ್ಲ.
ಊಟ.
ಹ್ಞೂ, ಸ್ಕೂಲ್ ರಜಾನಾ? ಓಹೋ ಹೋ ಹೋ, ಸ್ಕೂಲ್ ರಜಾ.
ಫಸ್ಟೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಇವಾಗ ನೀರೆಲ್ಲ ಹಾಕ್ಬಿಟ್ಟು ರಂಗೋಲಿ ಸ್ಟಾರ್ಟ್ ಮಾಡಿದೆ. ಇದು ಸಿಮೆಂಟ್ ಆಗಿರೋದ್ರಿಂದ ಬೇಗ ಡ್ರೈ ಆಗಿಬಿಡುತ್ತೆ. ಡ್ರೈ ಆದಮೇಲೆ ಹಾಕಿದ್ರೆ ಡ್ರೈ ಆದಮೇಲೆ ಹಾಕಿದ್ರೆ ಅದು ರಂಗೋಲಿ ನೀಟಾಗಿ ಕುತ್ಕೊಳ್ಳಲ್ಲ. ವೆಟ್ಟಿದ್ದಾಗ ಹಾಕಿದ್ರೇ ನೀಟಾಗಿ ಕುತ್ಕೊಳ್ಳುತ್ತೆ. ಅದಕ್ಕೇ ಸ್ವಲ್ಪ ಬೇಗ ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡಿಕೊಂಡೆ. ರಂಗೋಲಿ ಹಾಕ್ಬಿಟ್ಟು ಬರೋಷ್ಟೊತ್ತಿಗೆ ನಾನು ಕಲರ್ಸ್ ಎಲ್ಲ ಹಾಕ್ಬಿಟ್ಟು ಬರಬೇಕಲ್ಲ, ಫುಲ್ ಟಯರ್ಡ್ ಆಗೋಗುತ್ತೆ. ಅಂದರೆ ಒಬ್ಬರೇ ಹಾಕೋದ್ರಿಂದ. ಆ ಕಡೆ ಬೇರೆಯವ್ರು ಯಾರಾದರೂ ಕಲರಿಂಗ್ ಆ ಥರ ಮಾಡೋದಿತ್ತು ಅಂತಂದರೆ ಅಷ್ಟು ರಿಸ್ಕ್ ಅನಿಸಲ್ಲ. ಒಂದು ಸತಿ ಅದು ನೋಡ್ಕೊಂಡಿದ್ದೆ ಫೋನಲ್ಲಿ, ರಂಗೋಲಿ ಬಿಟ್ಟೆ, ತಿರ್ಗಾ ಕರೆಕ್ಟಾಗಿ ಬಂತು. ಫಸ್ಟು ಒಂದು ಸತಿ ಎರರ್ ಆಯಿತು, ಇಲ್ಲಿ ಬಿಟ್ಟಾಗ ಕರೆಕ್ಟಾಗೇ ಬಂತು. ಸೊ ಇದಕ್ಕೆ ಔಟ್ಲೈನ್ಸು ಕಲರ್ಸಲ್ಲಿ ಮಾಡೋಣ ಅಂದ್ಬಿಟ್ಟು, ಫಿಲ್ಲಿಂಗ್ ಎಲ್ಲ ಮಾಡೋಕ್ಕಾಗಲ್ಲ ಅಷ್ಟೊತ್ತು ಅಂದ್ಬಿಟ್ಟು ಈ ಥರ ಔಟ್ಲೈನ್ ಮಾಡಿದೆ, ಚೆನ್ನಾಗಿ ಬಂದಿತ್ತು. ಇದಾದಮೇಲೆ ನೆಕ್ಸ್ಟ್ ಡೇ ಹಬ್ಬದ ದಿವಸದ ವ್ಲಾಗ್ ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಬ್ಬದ ದಿವಸ ಯುಗಾದಿ ಹಬ್ಬ ಅಂತಂದಮೇಲೆ ಆಬ್ವಿಯಸ್ಲಿ ಬೇಳೆ ಒಬ್ಬಟ್ಟು ಮಾಡೇ ಮಾಡ್ತೀವಿ. ಎಲ್ಲರ ಮನೇಲೂ ಒಬ್ಬಟ್ಟು ಮತ್ತು ಪಲ್ಯ, ವಡೆ, ಒಬ್ಬಟ್ಟು ಸಾರು ಇದೆಲ್ಲ ಕಾಮನ್ ಆಗಿರುತ್ತೆ.
ಅವರಪ್ಪ ಬಿಟ್ಬಿಟ್ಟು ಹೋದ್ರು.
ಹಾಯ್ ಹ್ಯಾಪಿ ಯುಗಾದಿ. ಒಪ್ಪಿಕೊಂಡು ಒಪ್ಪಿಕೊಂಡು
ಸೊ ಹೂರ್ಣ ಎಲ್ಲ ರೆಡಿ ಆಗಿದೆ. ಹೂರ್ಣ ಮತ್ತು ಒಬ್ಬಟ್ಟು, ಹಸಿದು ಮೈದಾ ಅದೆಲ್ಲ ಕಲಸಿಟ್ಟಿದ್ದೆ. ಮತ್ತು ಹೆಸರು ಬೇಳೆಗೆ ಮತ್ತು ವಡೆಗೆ ಅದೆಲ್ಲನೂ ನೆನೆಸಿ ಇಟ್ಟಿದ್ದೆ. ಇವಾಗ ಹುಡುಗರಿಗೆ ಎಣ್ಣೆ ಪ್ರೋಗ್ರಾಮ್ ಎಣ್ಣೆ ಹಾಕ್ತಾಯಿದ್ದಾರೆ. ಫಸ್ಟು ದಿಹಾನ್ ಹಾಕ್ಸ್ಕೊಂಡೆ. ನಕ್ಷತ್ರಗೆ ಇದು ನಾನು ಲಾಸ್ಟ್ ಟೈಮ್ ಸ್ವಲ್ಪ ಹಾಕಿದ್ದೆ ಅಷ್ಟೇ. ಆಮೇಲೆ ಇವಾಗ ನಾನು ರೆಡಿ ಆಗಿಬಿಟ್ಟು ಬಂದೆ. ಹೊಸ ಸೀರೆ ಉಟ್ಕೊಂಡಿದ್ದೀನಿ. ಇದು ಸೆಮಿ ಸಿಲ್ಕ್, ಇದು ಎಂಬ್ರಾಯ್ಡ್ರಿ ಬರುತ್ತಲ್ಲ ಪುಟ್ಟ ಎಂಬ್ರಾಯ್ಡ್ರಿ ಬರುತ್ತೆ ಬಾರ್ಡರು, ಅದನ್ನು ಹಾಕ್ಕೊಂಡಿರೋದು ನಾನು. ಇದು ನಾನು ಸ್ಯಾರೀಸ್ ಬೈ ವರಹಿ ಅವರ ಪೇಜಲ್ಲಿ ತೊಗೊಂಡಿರೋದು. ಒನ್ ಡೇಗೆ ಬ್ಲೌಸೆಲ್ಲ ಸ್ಟಿಚ್ ಮಾಡಿಕೊಟ್ರು ಪಾಪ ಟೇಲರು. ಇವಾಗ ಅಂದರೆ ಹಬ್ಬದ ಟೈಮ್ ಆಗಿರೋದ್ರಿಂದ ಬೇಗ ಕೊಡಲ್ಲ, ಅಂದರೆ ಅವ್ರಿಗೂ ಆರ್ಡರ್ಸ್ ಇರುತ್ತಲ್ಲ ಆ ಥರ. ಇವಾಗ ಪೂಜೆ ಎಲ್ಲ ಫಸ್ಟೇ ಎಲ್ಲ ರೆಡಿ ಮಾಡಿ ಹೋಗ್ಬಿಟ್ಟು ಆಮೇಲೆ ಹೋಗಿ ಸ್ಯಾರಿ ಎಲ್ಲ ಹಾಕ್ಕೊಂಡು ಬಂದೆ. ಇವಾಗ ಪೂಜೆ ಎಲ್ಲ ಇವಾಗ ದೀಪ ಹಚ್ಬಿಟ್ಟು ಇವತ್ತು ಟಿಫನ್ನಿಗೆ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ವಿ. ಇಲ್ಲಿ ಬೌಲಲ್ಲಿ ಎಲ್ಲರಿಗೂ ಇದು ಬೇವಿನ ಸೊಪ್ಪು ಮತ್ತು ಕಡಲೆಪಪ್ಪು, ಬೆಲ್ಲ ಇದೆಲ್ಲ ಹಾಕ್ಬಿಟ್ಟು ಇಟ್ಟಿದ್ವಿ. ಎಲ್ಲರೂ ಇವಾಗ ಪೂಜೆ ಮಾಡಿಬಿಟ್ಟು ಮತ್ತು ಪಾ ಇದನ್ನು ಮಾಡಿ ಇಟ್ಟಿದ್ವಿ. ಇನ್ನು ನಾವು ಒಬ್ಬಟ್ಟಿನ ರೆಡಿ ಮಾಡಿರ್ಲಿಲ್ವಲ್ಲ, ಹಂಗಾಗಿ ಅದಾದಮೇಲೆ ಪೂಜೆ ಮಾಡಾದ್ಮೇಲೆ ಫಸ್ಟ್ ಇಡೋಣ ಅಂದ್ಬಿಟ್ಟು. ಈಗ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ನಾನು ಬೇವು ಬೆಲ್ಲ ಎಲ್ಲ ಫಸ್ಟ್ ತಿಂದ್ಬಿಟ್ಟು ಅದಾದಮೇಲೆ ಟಿಫನ್ ಮಾಡಿದೆ. ಮಾವಿನಕಾಯಿ ಚಿತ್ರಾನ್ನ ಮಾಡಿದರು. ಸೊ ಎಲ್ಲ ಫಸ್ಟ್ ಅಡುಗೆಗೆಲ್ಲ ರೆಡಿ ಮಾಡಿಬಿಟ್ಟು ಇವತ್ತು ಆಮೇಲೆ ದೇವ್ರ ಮನೆ ಕೆಲ್ಸಕ್ಕೆ ಬಂದಿದ್ದು. ದೇವ್ರ ಮನೆದು ಎಲ್ಲ ಹಿಂದಿನ ದಿವಸನೇ ಕ್ಲೀನೆಲ್ಲ ಮಾಡಿಟ್ಟಿದ್ನಲ್ಲ, ಹಂಗಾಗಿ ಏನೂ ರಿಸ್ಕ್ ಆಗಿಲ್ಲ. ಹೂವು ಹಾಕ್ಬಿಟ್ಟು ಇದು ಮಾಡಿದ್ದಷ್ಟೇ. ಇವಾಗ ಟಿಫನ್ ಮಾಡಬೇಕು. ಅದಕ್ಕೆ ಮುಂಚೆ ಬೆಳಗ್ಗೆ ಕಾಫಿ ಆಗಿತ್ತು, ಇವಾಗ ಟಿಫನ್. ನಕ್ಷಿ ದಿಹಾನೆಲ್ಲ ಅವರಿಬ್ಬರು ರೆಡಿ ಆದರು. ನಾನು ಹೆಸರು ಬೇಳೆಗೊಂದು ಒಗ್ಗರಣೆ ಹಾಕಬೇಕಾಗಿತ್ತು. ಇನ್ನೆಲ್ಲ ಆಲ್ಮೋಸ್ಟ್ ರೆಡಿ ಆಗಿತ್ತು. ವಡೆ ವಡೆದೊಂದು ಮಾಡಬೇಕಾಗಿತ್ತು, ಮತ್ತು ಹೆಸರು ಬೇಳೆದು ಅದು ಒಗ್ಗರಣೆ ಹಾಕಬೇಕಾಗಿತ್ತು. ಅದನ್ನು ಮಾಡ್ತಾಯಿದ್ದೀನಿ ನಾನು. ಅದಾದಮೇಲೆ ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿಬಿಟ್ಟು ಒಬ್ಬಟ್ಟು ತಟ್ಟೋಣ ಅಂತ ಅಂದ್ಕೊಂಡಿದ್ದು. ಒಬ್ಬಟ್ಟು ತಟ್ಟಬೇಕು ಅಂತಂದರೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತಲ್ಲ, ನಾವು ಏನು ಅಂದರೆ ಜಾಸ್ತಿ ಮಾಡೋ ಥರ ಏನಿರಲಿಲ್ಲ. ಇವಾಗೂ ಒಬ್ಬಟ್ಟು ಅಂತ ನೆನೆಸ್ಕೊತಾ ಇದ್ದರೆ ಎಡಿಟ್ ಮಾಡಬೇಕಾದ್ರೆ ಅನಿಸುತ್ತೆ ತಿನ್ನಬೇಕು ಅಂತ. ಸೊ ಒಬ್ಬಟ್ಟಂತೂ ನನ್ನ ಫೇವ್ರೆಟ್ ಫುಡ್ ಅಂತಲೇ ಹೇಳ್ಬೋದು, ಎಸ್ಪೆಷಲಿ ಬೇಳೆ ಒಬ್ಬಟ್ಟು. ಇದು ನನ್ನ ಸ್ಯಾರಿ ತೋರಿಸ್ತಾ ಇದ್ದೀನಿ ಫುಲ್ಲೂ.
ಇದು ಈ ಕಲರ್ ಸ್ವಲ್ಪ ಲೈಟಲ್ಲಿ ಟ್ರೈ ಮಾಡೋಣ ಅಂದ್ಬಿಟ್ಟು ಈ ಸರ್ತಿ ನಾನು ಲೈಟ್ ಕಲರ್ ತೊಗೊಂಡಿಟ್ಟು, ಇದು ಸೆರಗೆಲ್ಲ ಎಂಬ್ರಾಯ್ಡ್ರಿ ಬರುತ್ತೆ, ಬುಟ್ಟ ಅಂದರೆ ಬಾರ್ಡರ್ ಹತ್ರ ಮತ್ತು ಸೆರಗದೆಲ್ಲ ಎಂಬ್ರಾಯ್ಡ್ರಿ ಬರುತ್ತೆ. ಇದು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಫುಲ್ ಒಂದು ಹಾಫ್ ಡೇ ಹಾಕ್ಕೊಂಡಿದ್ದೆ. ಅದಾದಮೇಲೆ ಸೊ ನನಗೆ ಸ್ಯಾರಿ ಅಷ್ಟು ಕಂಫರ್ಟಬಲ್ ಅನಿಸಲ್ಲ. ಸೊ ಇವಾಗ ನಾನು ಇದೆಲ್ಲ ರೆಡಿ ಮಾಡಿಕೊಂಡೆ, ಅಡುಗೆದೆಲ್ಲ ಆಯಿತು.
ಇವಾಗ ಹಬ್ಬ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ಇವಾಗ ಒಬ್ಬಟ್ಟು ಒಂದು ತಟ್ಬಿಟ್ಟು ಇನ್ನೆಲ್ಲ ಅಡುಗೆನೂ ಮುಗ್ದಿದೆ. ಒಬ್ಬಟ್ಟೊಂದು ಮಾಡಿಬಿಟ್ಟು ಇವಾಗ ತಟ್ಬಿಟ್ಟು ದೇವ್ರ ಮುಂದೆ ಇಟ್ಟರೆ ಇನ್ನೆಲ್ಲ ಮಧ್ಯಾಹ್ನ ಊಟಕ್ಕೆ ಸರಿ ಹೋಗುತ್ತೆ. ಇವಾಗ ಆಲ್ಮೋಸ್ಟ್ ಟೈಮ್ ಬಂದು ಲೆವೆನ್ ಫೋರ್ಟಿ ಫೈವ್. ಸೊ ಮಧ್ಯಾಹ್ನ ಊಟಕ್ಕೆಲ್ಲ ಸರಿ ಹೋಗುತ್ತೆ. ಇದು ನನ್ನ ಸ್ಯಾರಿ. ಇದು ನಾನು ಅವಾಗಲೇ ಹೇಳ್ದಂಗೆ ಇದು ಸ್ಯಾರೀಸ್ ಬೈ ವರಲಕ್ಷ್ಮಿ ಅವ್ರಲ್ಲಿ ತೊಗೊಂಡಿರೋದು. ಚೆನ್ನಾಗಿ ಬಂದಿದೆ. ಒಂದು ಡಿಫ್ರೆಂಟ್ ಕಲರ್ ಇರಲಿ ಅಂತ ಟ್ರೈ ಮಾಡಿದ್ದು. ಸೊ
ನಕ್ಷಿತಗೆ ಒಬ್ಬಟ್ಟಿಗಿಂತ ಹೂರ್ಣನೇ ಇಷ್ಟ ಆಗ್ಬಿಟ್ಟಿತ್ತು. ಅವನು ಹೂರ್ಣನೇ ಹಾಕ್ಸ್ಕೊಂಡು ತಿಂತಾಯಿದ್ದ. ದಿಹಾನ್ ಆಮೇಲೆ ಬಂದು ಒಬ್ಬಟ್ಟು ಕೇಳ್ದ. ಫಸ್ಟು ದೇವ್ರಿಗೆ ಇಟ್ಬಿಡು ಅಂದ್ಬಿಟ್ಟು ಅವನು ಕೊಟ್ಬಿಟ್ಟು ಅದಾದಮೇಲೆ ಅವನಿಗೆ ಹಾಕೊಟ್ಟೆ. ನಕ್ಷಿತಗೆ ಒಂದು ಚಿಕ್ಕ ಒಬ್ಬಟ್ಟು ಮಾಡಿಕೊಟ್ಟಿದ್ದೆ. ಅವನು ಹೂರ್ಣ ತಿಂದಿದ್ದಾದ್ಮೇಲೆ ಸ್ವಲ್ಪ ತಿಂದ ಅಷ್ಟು ಒಬ್ಬಟ್ಟು. ಅಂದರೆ ನಾನೇನು ಫೋರ್ಸ್ ಮಾಡೋಕ್ಕೆ ಹೋಗಿಲ್ಲ, ಏನಾದರೂ ತಿನ್ಕೊಳ್ರಿ, ಏನು ಇವಾಗ ಕೆಲಸ ಇರೋ ಟೈಮಲ್ಲಿ ನಾನು ಅಷ್ಟು ಇದು ಮಾಡೋಕ್ಕಾಗಲ್ಲ, ಇಷ್ಟೇ ತಿನ್ನಬೇಕು ಹಿಂಗೆ ಮಾಡಬೇಕು ಅಂತಾರೆ. ಅವ್ರು ಏನು ತಿಂತಾರೋ ಅವರು ಕಂಫರ್ಟು, ಅವ್ರು ತಿನ್ನಲಿ ಅಂದ್ಬಿಟ್ಟು ಇವಾಗ ಒಂದು ಒಬ್ಬಟ್ಟು ತಿಂದರೆ ಹ್ಞೂ ಅಷ್ಟೇ ಸಾಕು ಅಂದ್ಕೊಂಡು ಇವಾಗ ನಾವು ಮಧ್ಯಾಹ್ನ ಎಲ್ಲ ಇದೆಲ್ಲ ಆಯಿತು.
ಒಬ್ಬಟ್ಟೆಲ್ಲ ತಟ್ಟಿದ್ದೆಲ್ಲ ಆದಮೇಲೆ ಎಲ್ಲರೂ ಊಟ ಮಾಡಿಕೊಂಡು ಹಂಗೆ ವಡೆನೂ ಸುಟ್ಬಿಟ್ವಿ. ಊಟ ಮಾಡಿಕೊಂಡು ನಾನು ಆಮೇಲೆ ಒಂದು ತ್ರೀ ಓ ಕ್ಲಾಕ್ ಹಂಗೆ ಮಮ್ಮಿ ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಮಮ್ಮಿಯವರು ಹಬ್ಬಕ್ಕೆ ಕರೆದಿದ್ರಲ್ಲ, ಹಾಗಾಗಿ ಇವಾಗ ಮಮ್ಮಿ ಮನೆಗೆ ಹೋಗ್ತಾಯಿದ್ದೀವಿ. ಮಮ್ಮಿ ಮನೆಗೆ ಹೊರಟ್ವಿ. ಇವತ್ತೇನು ಟ್ರಾಫಿಕ್ ಏನು ಅಷ್ಟಿರಲಿಲ್ಲ ಅಲ್ಲ ಹಬ್ಬದ ಟೈಮು, ಸ್ವಲ್ಪ ಬೇಗನೆ ರೀಚ್ ಆದ್ವಿ. ಮಕ್ಕಳು ಅಷ್ಟೇ, ಅವ್ರು ಫುಲ್ ಎಕ್ಸೈಟ್ ಆಗಿದ್ದರು ಅಮ್ಮಮ್ಮ ಮನೆ ಅಂತ ಅಂದರೆ. ನಾವು ಊಟ ಇಲ್ಲೇ ಮಾಡ್ಕೊಂಡು ಹೋಗಿದ್ವಲ್ಲ, ಸೊ ಅಲ್ಲಿ ಜಸ್ಟ್ ಒಂದು ಸ್ವಲ್ಪ ಹೊತ್ತು ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗಿದ್ದು. ಆಮೇಲೆ ಮಕ್ಕಳು ಎಲ್ಲರೂ ಬಂದರೆ ಶ್ರೇಯಸ್ಸು, ಭುವನ್ನು ಮತ್ತು ನಮ್ಮ ಚಿಕ್ಕಮ್ಮ, ನಮ್ಮ ಅತ್ತೆ ಎಲ್ಲರೂ ಬಂದರು. ಹಾಗೆ ನಾವು ಅಲ್ಲಿದ್ದಾಗ ಹೆಂಗೆ ಅಂತಂದರೆ, ಇವು ಹಬ್ಬ ಎಲ್ಲ ಆದಮೇಲೆ ಊಟ ಎಲ್ಲ ಆದಮೇಲೆ ಒಂದು ರೌಂಡ್ ಎಲ್ಲ ಚಕೋಬಾರ ಆಡಿಕೊಂಡು ಕುತ್ಕೊಂಡಿರ್ತೀವಿ. ಅದೊಂಥರ ಚೆನ್ನಾಗಿರುತ್ತೆ ಎಲ್ಲ, ಅಂದರೆ ರೇಗಿಸ್ಕೊಂಡು.
ಮ್ಯಾಂಗೋಸ್
ಫೋಟೋ ಅಪ್ಲೋಡ್.
ಫೋಟೋ ಅಲ್ಲ.
ಆಂಟಿ, ನಾನು ತಿಂದಿದ್ದೀನಿ ಆಂಟಿ, ನಂಗೆ ಅದು ಬೇಡ. ತಿಂದಿದ್ದೀನಿ ಸುಮ್ಮನೆ ಮಧ್ಯಾಹ್ನ ತಿಂದಿದ್ದೀನಿ.
ಶ್ರೇಯಸ್, ನನ್ನ ಕಮೆಂಟ್ ಬಾಕ್ಸಲ್ಲೂ ಕಮೆಂಟ್ ಮಾಡು.
ನೀನು ಎಲ್ಲ
ಬೇವು ಬೆಲ್ಲ ಎಲ್ಲ ಸಿಹಿಯಾಗಿ ತಿನ್ನು, ಯಾವಾಗಲೂ ಕಷ್ಟ ಸುಖ
ತಾತ.
ಮೆರೂನ್ ಅದ್ರ ಕಲರ್
ಎಲ್ಲ ಇರ್ಲಿ ಒಂದೇ ಸಮ.
ಬುಕ್ಕಲ.
ಏನಿಲ್ಲ ಬಿಡು. ಏಯ್, ನೀಟಾಗಿ ಮಾಡಮ್ಮ ಅಮ್ಮ.
ನೋಡಿ.
ನೀನ ಮಾಡಿದ್ದು? ಏ ನೀನು
ಎರಡು ಇನ್ನೊಂದ್ಸಲ. ಅಯ್ಯೋ, ನಾಲ್ಕು.
ಮೋಸಕ್ಕೆ ನಾಶ ಅಮ್ಮು.
ನಾಲ್ಕು ನಾಲ್ಕು ಆಯ್ತು, ಆರು ಆರು.
ನೋಡ್ದಾ ಇದನ್ನ?
ಮೋಸಕ್ಕೆ ಡಬಲ್ ನಾಶ. ಎಂಟು ಘಟ.
ಹ್ಮ್ ಆಯ್ತಾ?
ಎರಡು. ಅದಕ್ಕೆ ಅದಕ್ಕೆ ನೀರ ದಿಯಾನ್. ಏಯ್, ಅಲ್ಲೆಲ್ಲ ಆಟ ಮಾಡಿ ಮುಗಿತಾರ, ಇಸ್ಕೊಳೋ ಹೋಗ. ಅದು ಇದು ಮಾಡಿಸ್ಕೊಳ್ರಿ, ಬೆಟ್ಟಕ್ಕೆ ಹಾಕ್ಸ್ಕೊಂಡು. ಲೇ ಬಾರ ಬಿಟ್ಟು.
ಎಂತದು ಬಿದ್ದಿಲ್ಲ.
ಫಸ್ಟು ನಾವೆಲ್ಲ ಸೇರ್ಕೊಂಡು ಆಡಿದ್ವಿ, ನಾವು ಶ್ರೇಯಸ್ಸು, ಇಂಚರ, ಭುವನೆಲ್ಲ. ಇವಾಗ ನಮ್ಮ ಚಿಕ್ಕಮ್ಮ, ನಮ್ಮ ಮಮ್ಮಿ, ನಮ್ಮ ಅತ್ತೆ ನಾವೆಲ್ಲ ಆಡ್ತಾಯಿದ್ದೀವಿ. ಇದಾದಮೇಲೆ ಹಂಗೇನೆ ಮನೆಗೆ ಹೊರ್ಟು ಬಂದ್ವಿ. ಒಂದು ಸಿಕ್ಸ್ ಓ ಕ್ಲಾಕ್ ಅಷ್ಟೊತ್ತಿಗೆಲ್ಲ ಬಂದ್ವಿ. ಸೊ ಇದಾಗಿತ್ತು ಯುಗಾದಿ ಹಬ್ಬದ ವ್ಲಾಗ್ ಅಂತ ಹೇಳ್ತಾ ಎಲ್ಲರಿಗೂ ಹ್ಯಾಪಿ ಯುಗಾದಿ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಅಂತ ಹೇಳ್ತಾ thank you for watching.